Ready ready, 1 2 3. ಋತು ಅಲ್ಲೋಡು ಆನೆ. 1. ಸೌಂಡ್ ಕೇಳ್ತೈತಾ?
ದೊಡ್ಡ
ಬರ್ತದ ನೋಡಿ ಆನೆ ಅಲ್ಲಿ.
ಬಂತು.
ಓ, ಅಭಿಮನ್ಯು ಹೆಂಗೆ ಋತು ಆನೆ? ವಾವ್. ಬನ್ನಿ ಬನ್ನಿ. ಆ. ಏ, ಅಲ್ಲಿ ಕಿಚ್ಚ. ಏ
ಹಿಂದೆ ಹೋಗಿ, ಹಿಂದೆ ಹೋಗಪ್ಪ, ಹಿಂದೆ ಹೋಗಪ್ಪ.
ಏ, ಇಲ್ಲಿ ಆನೆ ಮನೆ ಅಭಿಮನ್ಯು.
ಇನ್ನು ಬತ್ತೈತೆ ಈಗ.
ಓಯ್. ಓ ಕಿರ್ಚ ಬೇಗ ಭೀಮಾ ಅಲ್ಲಿ ಬತ್ತ ಹಿಂದೆ. ಆ, ಹೊಡಿತಾರೆ, ಮುಟ್ಸಲ್ಲ ಮನೆ.
ಸ್ವಲ್ಪ ಹಿಂದೆ ನಿಲ್ಲಿ, ಹಿಂದೆ ನಿಲ್ಲ.
ಮುಟ್ಸಲ್ಲ ಮುಟ್ಸಲ್ಲ. ಅಭಿಮನ್ಯು ಕಣೆ ಇದು ಆನೆ.
ಹಾ, ಅಭಿಮನ್ಯು ಇದು, ಅಭಿಮನ್ಯು. ಆ ಕಡೆ ದಂತ ಸೊಂಡ್ಲು ಇದಾಗಿದೆ ನೋಡ್ರಿ.
ಗೊತ್ತು ಗೊತ್ತು, ನೀನ್ ನೋಡೋಣ, ನೀನ್ ನೋಡೋಣ, ನೀನು ನೋಡ್ ನೋಡ್, ನೀನ್ ನೋಡ್ ಸುಮ್ನೆ ನೀನು.
ಅಭಿಮನ್ಯುಗೆ ನಿನ್ನ
ಏನೇ ಹೆಂಗೈತೆ ಮನೆ ಆನೆ? ಚೆನ್ನಾಯ್ತ? ಅವ್ರ ಆನೆ ಸಾಕಿರೋರು, ಅದಕ್ಕೆ ಮುಟ್ತಾವ್ರೆ. ಗೊತ್ತು. ಕಿಚ್ಚು ಭೀಮಾ ಅಂತನ್ಬೆ ಜೋರಾಗಿ, ಕಿಚ್ಚು ಕಿಚ್ಚು ಭೀಮಾ ಅಂತ. ಇಲ್ಲಿ
ಭೀಮಾ, ಭೀಮಾ.
ಅಲ್ಲಿ ಅಲ್ಲಿ ಬರ್ತಾನಿರು. ಇಲ್ಲಿ ಹೆಂಗೈತೆ ಮನೆ ಆನೆಗಳು? ವಾವ್. ಅಲ್ಲಿ ಭೀಮಾ ಹಿಂದೆ ಬತ್ತ ಮನೆ ಲಾಸ್ಟ್ ಅಲ್ಲಿ. ಒಲಿ ಕಿರ್ಚ್ಬೇಕು ಜೋರಾಗಿ ಆಯ್ತಾ?
ಹ್ಮ್.
ಅಲ್ಲಿ ಅಲ್ಲಿ ಅದು ಭೀಮಾ, ಓಕೆನಾ?
ಹಾ, ಬಂದ ನೋಡು.
ಕಿರ್ಚ್ಬೇಕು ಭೀಮನ.
ಓಯ್!
ಈಗ ಭೀಮಾನು ಕಿರ್ಚು ಜೋರಾಗಿ. ಅದಿ ಸೊಳ್ಳೆ ಐತೈತ ನೋಡಲ್ಲಿ, ಅಲ್ಲಿ ಸೊಳ್ಳೆ ಐತೈತ ಅಲ್ಲಿ.
ಭೀಮಾ,
ಭೀಮಾ ಅಲ್ಲಿ ಹಾಯ್ ಮಾಡ್ತಾ. ಇಲ್ಲಿ ಭೀಮಾ ಕಿರ್ಚು ಜೋರಾಗಿ.
ಭೀಮಾ, ಭೀಮಾ,
ಹಾಯ್ ಭೀಮಾ, ಕಿರ್ಚು ಹಾಯ್ ಮಾಡ್ತಾ.
ಭೀಮಾ.
ಇದೆ ಮನೆ ಭೀಮಾ ಅಲ್ಲಿ. ವಾ, ಅದು ಭೀಮಾ, ಭೀಮಾ ಅದು ಅಲ್ಲಿ. ಹೆಂಗ ಬಾ ಆ ಕಡೆ, ನಡಿ ನಡಿ ಮುಂದಕ್ಕೆ ನಡಿ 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 ನಡಿ, ಬೇಗ ಓಡಿ ನೋಡೋಣ. ಬಾ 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 ಬಾ.
ಎಲ್ಲಿ ಇಲ್ಲಿ ಭೀಮಾ? ಅಲ್ಲಿ ಕಿಚ್ಚು ಭೀಮಾ ಅನ್ನು, ಭೀಮಾ ಜೋರಾಗೆ ಜೋರಾಗೆ ಭೀಮಾ ಅನ್ಬೇಕು. ಅಲ್ಲಿ ಭೀಮಾ ಅನ್ನು. ಬರ್ತಾ ನೋಡಿ, ಕಿಚ್ಚು ಕಿಚ್ಚು ಭೀಮಾ ಅಂತ ಬೇಗ ಜೋರ ಕಿಚ್ಚರ ಸೊಳ್ಳೆ ಎತ್ತದು. ಭೀಮಾ ಚೆನ್ನಾಗೈತಲ್ಲ ಮನೆ. ಇಲ್ಲಿ ಹೋಯ್ತಾ ಆನೆಗಳು ಚೆನ್ನಾಗವಾ? ನೀನ್ ಕರ್ಕೊಂಡು ಹೋಗ್ತಿರ್ತೀಯ, ಗಾಡಿ ಎತ್ಕೊಬತ್ತೀನಿ. ಹಾ ಹುಷಾರ್, ನಡಿ ನಡಿ ಬನ್ನಿ.